ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ಸರ್ವದರ್ಶನ ಬಂದ್ಬಿಟ್ಟು ತಿರುಪತಿಲಿ ಎಷ್ಟಂದರೆ ಸರ್ವದರ್ಶನ, ನಾರ್ಮಲ್ ಸರ್ವದರ್ಶನ ಇರುತ್ತೆ ನೋಡಿ, ಫ್ರೀ ಅದು. ಬಟ್ 16ಇಂದ 24 ಅವರ್ಸ್, ಒಂದು 7 ಓ ಕ್ಲಾಕ್ ನಿಂತ್ಕೊಂಡ್ರೆ ನೆಕ್ಸ್ಟ್ ಡೇ 7 ಓ ಕ್ಲಾಕ್ ನೋಡಿ. ಅಷ್ಟೊಂದು ತುಂಬ ಕ್ರೌಡ್. ಎಲ್ಲಿ ಗಂಟ ಅಂದರೆ ಫ್ರೀ ದರ್ಶನ ಬಂದ್ಬಿಟ್ಟು ಸರ್ವದರ್ಶನ ಅಂದರೆ ಅದು ಗೇಟ್ ನಂಬರ್ 65, 70ವರೆಗೂ ಇದೆ ನೋಡಿ. ಫುಲ್ ಟಾಪಲ್ಲಿ ಅಲ್ಲಿ ಗಂಟ, ಅಲ್ಲಿಂದ ಇಲ್ಲಿವರೆಗೂ ಬರೋಸತ್ತೆ ಪಾಪ ಊಷ್ಟು ನಿಂತ್ಕೊಂಡು ಕುಂತ್ಕೊಂಡು ಮಕ್ಕಳು, ಅಯ್ಯೋ ಭಗವಂತ, ತುಂಬ ನೋಡಿ. ಅದಕ್ಕೆ ದಯವಿಟ್ಟು ನೀವು ಅಲ್ಲೇ ಕೆಳಗಡೆ ನೋಡಿ ತಿರುಪತಿಲಿ ಅಲ್ಲೇ ಟೋಕನ್ ಸಿಗುತ್ತೆ, ದಿವ್ಯ ದರ್ಶನ ಒಂದಿರುತ್ತೆ. ಆಮೇಲೆ SSD token, SSD token ನೋಡಿ, SSD token. ಈ ಟೋಕನ್ ತೊಗೊಂಡ್ರೆ ಮಾತ್ರ ನಿಮಗೆ ಟೋಕನ್ ಕ್ಯೂ ಬೇರೆ ಇರುತ್ತೆ. ಟೋಕನ್ ತೊಗೊಳಾರ್ದೆ ಬಂದರೆ ನಿಮಗೆ ಮಾತ್ರ ಮಿನಿಮಮ್ 16ಇಂದ 24 ಅವರ್ಸ್ ದರ್ಶನ ನೋಡಿ. ತುಂಬ ಕಷ್ಟ. ಬಟ್ ಏನೋ ಹೋಗ್ಬೋದಲ್ಲ ಅಂತ, ಬಟ್ ನಿಮಗೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅಬ್ಬಾ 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 ಅಬ್ಬಾ. ಆ್ಯಕ್ಚುಲಿ ನಾನು ಅದೇ ಲೈನಲ್ಲಿ ಏನಂದ್ರೆ ನಾನು ತೊಗೊಂಡಿರ್ಲಿಲ್ಲ, ಇವತ್ತು ಬೆಳಗ್ಗೆ ಬಂದಿದ್ದೆ ನಾನು. ಬೆಳಗ್ಗೆ ಬಂದಾಗ ಟಿಕೆಟ್ ಕೊಡಲ್ಲ ಅಂದರು ಅವರು, ಸಂಜೆ ಕೊಡ್ತಾರೆ ಅಂದರು. ನಾನು ಬಂದುಬಿಟ್ಟಿದ್ದೆ. ಆಮೇಲೆ ಮೇಲೆ ಬಂದುಬಿಟ್ಟೆ, ಇಲ್ಲಿ ಯಾವುದೋ ಟಿಕೆಟ್ ಇಲ್ಲ ಏನಿಲ್ಲ, ಓಕೆ ಸರ್ವದರ್ಶನ ಫ್ರೀ ಇರುತ್ತೆ ಅಂತ ಫುಲ್ ಎಲ್ಲ ಕಡೆ ರೌಂಡ್ ಹಾಕ್ಬಿಟ್ಟು ಸರ್ವದರ್ಶನ ಲಾಸ್ಟ್ ಒಂದು ಈವ್ನಿಂಗ್ ಹೋಗೋಕ್ಕೆ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ ನೋಡಿ. ಅದು ಕಷ್ಟ ಆಗೋಯ್ತು. ನಾನು ಮಧ್ಯದಲ್ಲಿ ಬಂದ್ಬಿಟ್ಟೆ. ನಾನು ತುಂಬ ಏನು ಅನಿಸ್ಬಿಡುತ್ತೆ ನನಗೆ, ಫೇಲ್ಯೂರ್ ಅನಿಸ್ಬಿಡುತ್ತೆ. ಎಷ್ಟೊಂದೆಲ್ಲ ಏನಂದರೆ ಅಲ್ಲಿ ಚಿಕ್ಕ ಮಕ್ಕಳು ಅಂದರೆ ತುಂಬ ಅಂಗವಿಕಲರು, ಬೇರೆ ಬೇರೆ ಎಲ್ಲ ವಯಸ್ಸಾಗಿರೋರು, ದಪ್ಪ ಇರೋರು ಎಲ್ಲ ಹೋಗ್ತಾಯಿದ್ರು. ಬಟ್ ನನಗೆ ಯಾಕೋ ಅದು ಕಷ್ಟ ಆಗ್ಬಿಡುತ್ತೆ, ನನಗೆ ತುಂಬ ಬೇಜಾರಾಗೋಯ್ತು. ಬಟ್ ಏನಂದರೆ ಜೀವನದಲ್ಲಿ ದುಡ್ಡಿದ್ರೆ ನಿಮಗೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ಅಂದರೆ ದುಡ್ಡಿದ್ರೆ ನೀವು ಆರಾಮಾಗಿ ಹೋಗ್ಬೋದು ಎಲ್ಲ ಕಡೆ ದರ್ಶನ. ದುಡ್ಡಿದ್ರೆ ಈಸಿ. ಇಲ್ಲೂ ಎಲ್ಲ ಕಡೆನೂ ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ. ಅಲ್ಲಿ ಯಾರಿಗೂ ಹೇಳ್ಬಾರ್ದು, <laughs> ಬಟ್ ಏನೋ ದುಡ್ಡು ಕೊಟ್ಟರೆ ಹಾಗೆ ನೋಡಿ ಏನೋ ಒಂದು ಬಟ್ ಆ್ಯಕ್ಚುಲಿ ಆಗಲ್ಲ, ಬಟ್ ಸ್ಟ್ರಿಕ್ಟಾಗಿರುತ್ತೆ. ಬಟ್ ಆದರೂ ದುಡ್ಡು ಕೊಟ್ಟರೆ ನಿಮಗೆ ಏನು ಬೇಕಾದರೂ ಆಗುತ್ತೆ ನೋಡಿ. ಲಕ್ಷ ರೂಪಾಯಿ ಕೊಟ್ಬಿಟ್ರೆ ನಿಮಗೆ 1 ಇಯರ್, ವರ್ಷಕ್ಕೆ ಒಂದು ಸತಿ ದರ್ಶನ ಮಾಡ್ಬೋದು. ಅದು ನಿಮಗೆ ಸೂಪರಾಗಿ ಒಂದು ವರ್ಷಕ್ಕೆ ಅಂದರೆ ನೀವು ಒಬ್ಬರು ಪ್ಲಸ್ ಅದ್ರ ಜೊತೆ ಒಂದು 5 ಜನ ಹೋಗ್ಬೋದು ಒಟ್ಟಿನಲ್ಲಿ ನಿಮ್ಮ ಫ್ಯಾಮ್ಲಿ. ಅದೂ ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ 10,000 rupees plus 500 rupees, ಅದು ಅಷ್ಟೇ ನೋಡಿ, ಈಸಿ VIP ದರ್ಶನಗಳು ಎಲ್ಲ. ದುಡ್ಡಿದ್ರೆ ಎಲ್ಲನೂ ಆಗುತ್ತೆ ನೋಡಿ. ಅದಕ್ಕೆ ಬರೋಕ್ಕೂ ಮುಂಚೆ ಕೇರ್ಫುಲ್ಲಾಗಿ ಅಂದರೆ ಯೋಚನೆ ಮಾಡಿ ಹುಷಾರಾಗಿ ತಿಳ್ಕೊಂಡು ಬನ್ನಿ. ನಾನು ಇನ್ನೊಂದೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನೀವು ಬೆಸ್ಟ್ ನೀವು ಒಂದು 2,700ರಿಂದ 3,000 ರೂಪಾಯಿ ಕೊಟ್ಟರೆ ನಿಮಗೆ ಬಸ್ಸಲ್ಲೇ ಹೋಗ್ಬಿಟ್ಟು ಆರಾಮಾಗಿ ಬರ್ಬೋದು ನೋಡಿ. ಎಸ್, ನೋಡೋಕೆ ಮುಂಚೆ ಚೆಕ್, ಬರೋಕ್ಕೆ ಮುಂಚೆ ಚೆಕ್ ಮಾಡ್ಕೊಂಡು ಬನ್ನಿ. Thank you.